ಸ್ನೇಹಿತರೆ ನಮಸ್ಕಾರ. ಕಳೆದ ಒಂದು ವಾರದಿಂದ ಮೊಳಕಾಲ್ಮೂರಿನಲ್ಲಿ ಈ R M P doctors ಅಂತ ಏನು ಅನ್ಸ್ಕೊಳ್ತಾರಲ್ಲ, ಹಳ್ಳಿಗಳಲ್ಲಿ ಏನು ಹೋಗಿ ಅನಧಿಕೃತವಾಗಿ ಇಂಜೆಕ್ಷನ್ ಏನು ಮಾಡ್ಬರ್ತಿದ್ದಾರೆ ಅಂಥವ್ರ ವಿಚಾರ ತುಂಬಾನೇ ಓಡಾಡ್ತಿದೆ. ಅದಕ್ಕೆ ಕಾರಣ ಆಗಿದ್ದು ಏನು, ಸಿದ್ದನಕೋಟೆಯಲ್ಲಿ ಏನು R M P doctor ಅಂತ ಹೇಳ್ಕೊಂಡು ಏನು ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ವ್ಯಕ್ತಿಯಿಂದ ಪಕ್ಕದ ತಾಲೂಕಲ್ಲಿ ಒಬ್ಬ ಯಾವುದೋ ಚೆನ್ನಾಗಿಲ್ಲ ಅಂತ ಬಂದಂಥ ಒಬ್ಬ ವ್ಯಕ್ತಿಗೆ ಇಂಜೆಕ್ಷನ್ ಮಾಡ್ತಾರೆ. ಆ ಇಂಜೆಕ್ಷನ್ನು ಅಲ್ಲಿ ಹೆಚ್ಚು ಕಡಿಮೆಯಾಗಿ ಆ ಮನುಷ್ಯ ಸತ್ತೋಗ್ತಾನೆ. ಆಗಿಂದ ಇಡೀ ತಾಲೂಕಿನಾದ್ಯಂತ ಈ ತಾಲೂಕು ವೈದ್ಯಾಧಿಕಾರಿ ಏನು ಮಧುಕುಮಾರ್ ಇದ್ದಾರೆ, ಕಾಲಿಗೆ ಗಾಲಿ ಕಟ್ಕೊಂಡು ತಿರುಗಾಡ್ತಿದ್ದಾರೆ. ಕಾಲಿಗೆ ಗಾಲಿ ಕಟ್ಕೊಂಡು ತಿರುಗಾಡ್ತಿದ್ದಾರೆ. ಯಾಕಂದ್ರೆ ದಿನಾ ಒಂದೊಂದು ಇಡೀ ತಾಲೂಕಿನಲ್ಲಿ ಅದ್ಯಾವುದೋ ಹಳ್ಳಿಗೆ ಹೋಗ್ತಾರೆ, ಅವ್ರು ಯಾರಿಗೋ ನೋಟಿಸ್ ಕೊಡ್ತಾರೆ, ಅದನ್ನು ಬಂದ್ ಮಾಡಿಸಿದ್ವಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಎಲ್ಲ ಹೋಗ್ತಾರೆ, ಅಲ್ಲಿ ಬಂದ್ ಮಾಡಿಸಿದ್ವಿ ಅಂತೇಳಿ ಆ ಸ್ಟೇಟ್ಮೆಂಟ್ ಕೊಡ್ತಾರೆ, ಫೋಟೋಸ್ ಹಾಕ್ತಾರೆ. ಇವೆಲ್ಲ ಕಥೆಗಳು ನಡೆಯಕ್ಕೆ ಸ್ಟಾರ್ಟ್ ಆಯಿತು. ಸ್ನೇಹಿತರೆ, ನೀವು ಸುಮ್ಮನೆ ಯೋಚನೆ ಮಾಡೋಣ. ನಾವು ಅವನು R M P doctor, ಅವನು ಆ ಡಾಕ್ಟ್ರು ಅನ್ನೋದೇ ಅನಧಿಕೃತ. ಅವರಿಗೆ ಇವ್ರು ನೋಟಿಸ್ ಕೊಡೋದಕ್ಕೆ ಹೆಂಗ್ ಸಾಧ್ಯ ಆಗ್ತದೆ? ನೋಟಿಸ್ ಕೊಡೋ ಅಂತ ರೈಟ್ಸ್ ಏನಿದೆ ಇವರಿಗೆ? ಮತ್ತೆ ನೋಟಿಸ್ ಯಾವ ಇದ್ರ ಮೇಲೆ ಕೊಡ್ತಾರೆ ಅವರಿಗೆ, ನೀವು ನಿಲ್ಸಿ ಬಾಗ್ಲಾಕಿ ಅಂತ? ಯಾಕಂದ್ರೆ ಅವರು ಈ ಕಾನೂನು ವ್ಯಾಪ್ತಿಗೆ ಒಳಪಡದೆ ಇದ್ದಾಗ, ಅವ್ರು ಕಾನೂನು ವ್ಯಾಪ್ತಿಗೆ ಒಳಪಡದೆ ಇದ್ದಾಗ ಇವರಿಗೆ ನೋಟಿಸ್ ಇಶ್ಯೂ ಮಾಡ್ತಾರಂದ್ರೆ ಏನಿದ್ರ ಅರ್ಥ? ಇವ್ರು ಮಾಡ್ಬೇಕಾಗಿದ್ದ ಕೆಲಸ ಏನು? ನೀನು ಅನಧಿಕೃತವಾಗಿ ಅನಧಿಕೃತವಾಗಿ ನೀನಿಲ್ಲಿ ಏನು ರೋಗಿಗಳಿಗೆ ಚಿಕಿತ್ಸೆ ನೀಡ್ತಾ ಇದೀಯಾ ಅಂತ ಹೇಳಿ ಎಫ್ ಐ ಆರ್ ಹಾಕಿ ಎಳ್ಕೊಂಬಂದು ಒಳಗೆ ಬಿಸಾಕ್ಬೇಕು. ಅದನ್ನ ಬಿಟ್ಟು ನಿಮ್ಮ ಈ ಹಿಂದೆನೂ ಕೂಡ ನಾವು ಅದು ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಡಿ ಎಚ್ ಹತ್ರ ಕಂಪ್ಲೇಂಟ್ ಮಾಡಿದಾಗ ಇದೇ ಟಿ ಎಚ್ ಮಧುಕುಮಾರ್ ಅವ್ರಿಗೆ ನೋಟಿಸ್ ಕೊಡ್ತಾರೆ. ಅದು ಎಂತ ನೋಟಿಸ್ ಅಂದ್ರೆ ಕಾರಣ ಕೇಳಿ ನೋಟಿಸು. ನಿಮ್ಮ ಬಗ್ಗೆ ಹಲವಾರು ದೂರುಗಳು ಬಂದಿದಾವೆ, ಹಾಗಾಗಿ ನಿಮ್ಮ ಮೇಲೆ ನಾವು ಯಾಕೆ ಕೈ ಏನೋ ಕ್ರಮ ಕೈಗೊಳ್ಳಬಾರ್ದು, ಕೂಡಲೇ ನೀವು ಕಾರಣ ತಿಳಿಸಿ ಅಂತ ಒಂದು ಕಾರಣ ಕೇಳಿ ನೋಟಿಸ್ ಕೊಡ್ತಾನೆ ಈ ಮನುಷ್ಯ. ಕಾರಣ ಕೇಳಿ ನೋಟಿಸ್ ಕೊಡ್ತಾನೆ.
ಹ್ಮ್ ಅಲ್ಲ ರೀ, ಈಗ ಸುಮ್ಮನೆ ಹೇಳೋಣ, ಯಾರೋ ಒಬ್ನು ಪೊಲೀಸ್ ಡ್ರೆಸ್ ಹಾಕೊಳ್ತಾನೆ, ಪೊಲೀಸ್ ಡ್ರೆಸ್ ಹಾಕೊಂಡು ಒಳ್ಳೆ ನಾನು ಒಳ್ಳೆ ಹೈಟು ಪರ್ಸನಾಲಿಟಿ, ಒಳ್ಳೆ ಸ್ಟಿಫ್ ಆಗಿದ್ದೀನಿ, ನೀಟಾಗಿ ಕಟಿಂಗ್ ಪೊಲೀಸ್ ಕಟಿಂಗ್ ಮಾಡಿಸ್ಕೊಂಡ್ಬಿಡ್ತೀನಿ ಅನ್ನೋಂಥವನು ಪೊಲೀಸ್ ಡ್ರೆಸ್ ಹಾಕೊಂಡು ಹೋಗಿ ಹ್ಮ್ ಅಲ್ಲೆಲ್ಲೋ ನಿಂತ್ಕೊಂಡು ಒಂದಷ್ಟೇನೋ ದಾಂಧಲೆ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. ಅವಾಗ ಏನ್ ಮಾಡ್ಬೇಕು? ಪೊಲೀಸರು ಅವ್ರಿಗೆ ನೋಟಿಸ್ ಕೊಡ್ಬೇಕಾ? ಏನಪ್ಪಾ ನೀನ್ ಈ ರೀತಿ ಮಾಡ್ತಾ ಮಾಡ್ತಿರೋದ್ರಿಂದ ನಿನ್ ಮೇಲೆ ನಾವು ಆಕ್ಷನ್ ತಗೋಬೇಕಾಗುತ್ತೆ, ಅಥವಾ ನೀನ್ ಹಿಂಗೆ ಯಾಕೆ ಮಾಡ್ದೆ ಅಂತ ಹೇಳಿ ಕಾರಣ ಕೇಳಿ ನೋಟಿಸ್ ಕೊಡ್ಬೇಕು ಅವ್ರಿಗೆ. ಅದಕ್ಕೆ ತಂದು ಒಳಗೆ ಹಾಕಲ್ಲೇ. ಹ್ಮ್ ಅದೇ ಅಲ್ವಾ ಕೆಲಸ ಮಾಡ್ಬೇಕಾಗಿರೋದು ಇವ್ರು ಕೂಡ, ಅದೇ ಅಲ್ಲ ಕೆಲಸ ಮಾಡ್ಬೇಕಾಗಿರೋದು. ನೋಟಿಸ್ ಕೊಡ್ತಾರ ಅವ್ರಿಗೆ, ನೋಟಿಸ್ ಕೊಡ್ತಾರ. ಮತ್ತೆ ಸಾಲದಕ್ಕೆ ಏನಾಗಿದೆ ಅಂದ್ರೆ, ಇತ್ತೀಚೆಗೆ ಅವರು ಯಾವುದೋ ಒಂದು ಪತ್ರಿಕೆಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು, ತಾಲೂಕಲ್ಲಿ ಈ R M P doctor ಅನ್ಸ್ಕೊಂಡವರ ಹಾವಳಿ ಜಾಸ್ತಿ ಆಗಿದೆ, ಅವ್ರು ಎಷ್ಟು ಹೇಳಿದ್ರು ಕೇಳ್ತಿಲ್ಲ, ಅವರಿಗೆ ರಾಜಕಾರಣಿಗಳ ಬಲವಿದೆ ಅಂತ. ಇಲ್ಲಿ ಇರೋದು ಮೈನ್ ವಿಷಯ, ರಾಜಕಾರಣಿಗಳ ಬಲವಿದೆ ಅಂತ. ನೋಡಿ, ಇರ್ಬೋದೇನೋ ಅವರು ಈಗ ಡಾಕ್ಟರ್ ಹೇಳ್ತಿದಾರೆ ಅಂದಾಗ ಮತ್ತೆ ಅವರೆಲ್ಲ ಅಷ್ಟೆಲ್ಲ ಸುತ್ತಾಡಿದ್ದಾರೆ, ಓಡಾಡಿದ್ದಾರೆ, ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಏನೆಲ್ಲ ಮಾಡಿದ್ದಾರೆ ಅಂದಮೇಲೆ ಅವರು ಅಂಥದ್ದೊಂದು ವಿಷಯವನ್ನ ಕಂಡುಕೊಂಡಿರಬಹುದು. ಹಾಗಾದ್ರೆ ಯಾರು ನಮ್ಮ ತಾಲೂಕಿನಲ್ಲಿ ಈ ರೀತಿಯಾಗಿ ಅನಧಿಕೃತವಾಗಿ ಚಿಕಿತ್ಸೆಯನ್ನ ನೀಡ್ತಿರುವಂತ ವ್ಯಕ್ತಿಗಳಿಗೆ ಬೆಂಬಲವಾಗಿ ನಿಂತಹ ಆ ನೀಚ ರಾಜಕಾರಣಿಗಳು ಯಾರು? ಯಾರು ಇಂಥದಕ್ಕೆಲ್ಲ ಮಾಡ್ಬೇಕಂದ್ರೆ, ಒಂದು ವೇಳೆ ಆ ಡಾಕ್ಟ್ರು ಹೇಳೋದೇ ನಿಜ ಆಗಿದ್ರೆ, ಏನು ಮಧುಕುಮಾರ್ ಹೇಳಿದ್ರು, ಆ ಮಧುಕುಮಾರ್ ಹೇಳೋ ಪ್ರಕಾರವಾಗಿ ಅವರು ಹೇಳಿದ್ದ ವಿಷಯ ಸತ್ಯನೇ ಆಗಿದ್ರೆ ಅಂತಹ ಮಹಾನ್ ರಾಜಕಾರಣಿ ಯಾರು? ಯಾರ ರಾಜಕಾರಣಿ ಗೊತ್ತಿಲ್ಲ. ಅದನ್ನ ಮಧುಕುಮಾರ್ ಹೇಳಬೇಕು. ಯಾಕಂದ್ರೆ ಅವ್ರ ಗಮನಕ್ಕೆ ಬರ್ದಲೆ ಆ ರಾಜಕಾರಣಿಗಳು ಬಂ ಬಲ ಇದೆ ಅಂತ ಹೇಳ್ಬಿಟ್ಟು, ರಾಜಕಾರಣಿಗಳ ಬೆಂಬಲ ಇದೆ ಅಂತ ಹೇಳ್ಬಿಟ್ಟು ಏನು ಅವ್ರೊಂದು ಪೇಪರ್ಗೆ ಒಂದು ಹೇಳಿಕೆಯನ್ನು ಕೊಟ್ಟಿದಾರಲ್ಲ, ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದಾರಲ್ಲ ಅವರು, ಅವರೇ ಆ ರಾಜಕಾರಣಿಗಳು ಯಾರು, ಹ್ಮ್ ಇಂಥ ರಾಜಕಾರಣಿಗಳು ಇಂಥ ನಕಲಿ ವೈದ್ಯರು ಅಂತ ಹೇಳ್ಕೊಳ್ಳೋರಿಗೆ ಬೆಂಬಲವಾಗಿ ನಿಂತಿದ್ದಾರೆ ಅಂತ ಹೇಳಿ ಅವರೇ ಆ ವಿಚಾರವನ್ನ ಸಾರ್ವಜನಿಕರ ಮುಂದೆ ಇಡಬೇಕು. ಒಂದು ವೇಳೆ ಅಂತಹ ನಕಲಿ ವೈದ್ಯರಿಗೆ ಸಪೋರ್ಟ್ ಮಾಡೋ ಯಾವುದೇ ರಾಜಕಾರಣಿಗಳಾಗಿರ್ಬೋದು, ಇನ್ನಿತರ ಯಾರೇ ಇರ್ಬೋದು, ಅದು ಅಕ್ಷಮ್ಯ.
ಮತ್ತೆ ಸಾಲದಕ್ಕೆ ಇನ್ನೊಂದು ಆಘಾತಕಾರಿ ವಿಷಯ ಏನು ಅಂದ್ರೆ, ಈ ಆರ್ ಎಂ ಪಿ ಡಾಕ್ಟರ್ಗಳು ಅನ್ಸ್ಕೊಂಡಿರೋರು ಇದಾರಲ್ಲ, ಇವರೇ ಒಂದು ಸಂಘ ಮಾಡ್ಕೊಂಡಿದ್ದಾರೆ ನೋಡ್ರಿ. ಇವ್ರು ಮಾಡ್ತಾ ಇರೋ ಕೆಲಸನೇ ಇಲ್ಲಿಗಲ್. ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ತೊಡಕೊಂಡವರು ಇವರಿಗೊಂದು ಸಂಘವನ್ನ ಮಾಡ್ಕೊಳ್ತಾರೆ ಅಂದಾಗ ಇಲ್ಲಿ ಆಡಳಿತ ಇನ್ನ ಎಷ್ಟು ಮಟ್ಟಿಗೆ ಎಚ್ಚರವಾಗಿದೆ, ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಿದ್ದಾರೆ ಇವರು ಅನ್ನುವಂಥದ್ದನ್ನ ನಾವೆಲ್ಲರೂ ಯೋಚನೆ ಮಾಡ್ಬೇಕಾಗುತ್ತೆ. ಹ್ಮ್ ನೋಡಿ, ಕಾನೂನು ಬಾಹಿರ ಚಟುವಟಿಕೆಗೆ ಒಂದು ಸಂಘ, ಆ ಸಂಘಕ್ಕೆ ಅಧ್ಯಕ್ಷ, ಕಾರ್ಯದರ್ಶಿ, ಇನ್ನು ಖಜಾಂಚಿ, ಸದಸ್ಯರು, ಅಬ್ಬ ಏನ್ರಿ ಇದೆಲ್ಲ? ಎಲ್ಲಿಗೆ ಬಂದು ನಿಂತ್ಕೊಳ್ತಾ ಇದೆ ತಾಲೂಕು? ತಾಲೂಕು ಎಲ್ಲಿಗೆ ಬಂದು ನಿಂತ್ಕೊಳ್ತಾ ಇದೆ? ತಾಲೂಕು ಒಂದು ಆಡಳಿತ ಇದೆ, ಮತ್ತೆ ಅದೇ ಡಿಪಾರ್ಟ್ಮೆಂಟ್ ಅಂತಾನೆ ಒಂದು ದೊಡ್ಡ ಡಿಪಾರ್ಟ್ಮೆಂಟ್ ಇದೆ. ತಾಲೂಕು ವೈದ್ಯಾಧಿಕಾರಿಗಳಿದ್ದಾರೆ, ಮತ್ತೆ ಜಿಲ್ಲಾ ವೈದ್ಯಾಧಿಕಾರಿಗಳಿದ್ದಾರೆ, ಅದಕ್ಕೊಂದು ಡಿಪಾರ್ಟ್ಮೆಂಟು, ಅದಕ್ಕೊಂದು ಮಿನಿಸ್ಟ್ರು ಅಲ್ವೇನ್ರಿ? ಎಲ್ಲಿಗೆ ಬಂದು ನಿಂತ್ಕೊಳ್ತಲ್ಲ? ಹೇಳೋರಿಲ್ಲ, ಕೇಳೋರಿಲ್ಲ. ಆ ಮತ್ತೆ ಅದು ನೋಟಿಸ್ ಕೊಡ್ತಾರಂದ್ರೆ ಇದೊಂದು ನಗುಪಾಟ್ಲ ವಿಷಯ ಅಲ್ವೇನ್ರಿ? ಇವ್ರನ್ನ ನೋಡಿ ನಗ ನಗಬೇಕು ತಾನೆ. ನೋಟಿಸ್ ಕೊಡ್ತಾರ ಅವರಿಗೆ, ಮಾಡಿರೋದೇ ನೀನು ನೀನ್ ಕಳ್ ಕೆಲಸ ಬಾರ ಅಂತ ಬಿಟ್ಟು ಯಾರ ತಂದು ಒಳಗಾಕದಲ್ವ ಕೇಸ್ ಜಡ್ದು. ಹ ಅದನ್ನ ಬಿಟ್ಟು ನೋಟಿಸ್ ಕೊಡ್ತೀವಿ, ಹೋಗಿ ಬಾಗ್ಲಾಕ್ತಿವಿ ಅಂತ ಹೇಳಿದ್ರೆ ಈ ಕೂಡಲೇ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು. ಯಾಕಂದ್ರೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ನಮ್ಮ ಜನಗಳು ಕೂಡ ಹಂಗೆ ಮಾಡ್ತಾರೆ. ಅಕಸ್ಮಾತ್ ಯಾರಾದ್ರೂ ಹೋಗಿ ಇದು ತಪ್ಪು ಅಂತ ಅಲ್ಲಿ ಹೇಳ್ತಾ ಇದ್ರೆ ಆ ಅಲ್ಲಿರುವಂತ ಹಳ್ಳಿಗಳಿರುವಂತ ಜನಗಳು ಈ ತರದ್ ನಿಂತವ್ರ ಹತ್ರ ನೀವು ಚಿಕಿತ್ಸೆ ಪಡ್ಕೋಬೇಡ್ರಿ ಅಂತ ಹೇಳಿದ್ರೆ ಅವ್ರ ಮೇಲೆ ಗಲಾಟೆ ಹೋಗೋ ಮಟ್ಟಕ್ಕೆ ನಮ್ಮ ಹಳ್ಳಿ ಜನಗಳು ಕೂಡ ಇದ್ದಾರೆ. ದಯವಿಟ್ಟು ಒಂದ್ಸರಿ ಅರ್ಥ ಮಾಡ್ಕೊಳ್ಳಿ. ಅವರು ಒಂದು ಇಂಜೆಕ್ಷನ್ ಕೊಟ್ಟು ಒಂದು ಇಂಜೆಕ್ಷನ್ ಕೊಟ್ಟು ಇನ್ನು ಅಲ್ಲಿಂದ ಹೊರಟೇ ಇರಲ್ವಾ, ನೀವು ಆರಾಮ್ ಆಗ್ಬಿಡ್ತೀರಿ. ಏನ್ ಎಂ ಬಿ ಬಿ ಎಸ್ ಇನ್ನೂ ಏನೆಲ್ಲ ಪದವಿ ಪಡ್ಕೊಂಡಂತಹ ಡಾಕ್ಟರ್ಸ್ ಮಾಡದಿರೋಂಥ ಕೆಲಸ ನೀವು ರಪ್ಪನ ಮಾಡ್ಬಿಡ್ತಾನಂದ್ರೆ ಅದ್ರ ಹಿಂದೆ ಏನಾದ್ರೂ ಆಗ್ಬೇಕಲ್ಲ, ತಿಳ್ಕೊಬೇಕಲ್ಲ ಏನಾಗ್ತಿದೆ ಅಂತ. ಹೆಂಗಾಯ್ತದು, ಹೆಂಗಾಗುತ್ತೆ? ಏಯ್ ಕೊಟ್ಬಿಟ್ನಪ್ಪ ಇಂಜೆಕ್ಷನ್ ಕೊಟ್ಟ, ಏ ಅರ್ಧ ಗಂಟೆಗೆ ನಿಂತೋಗ್ಬಿಡ್ತಪ್ಪ ಅಂತ ಹೇಳ್ಬಿಡ್ತೀರಿ ನಿಜನೇ. ಆದ್ರೆ ಅದು ಹೇಗ್ ಸಾಧ್ಯ? ಆ ಸ್ನೇಹಿತರೆ, ಒಂದು ಸಾರಿ ಇದ್ರ ಬಗ್ಗೆ ಗಮನ ಇಟ್ಟು ನೀವು ಯಾರ ಹತ್ರ ಆದ್ರೂ ವಿಚಾರಿಸಿ, ಕೇರ್ ತಗೊಳ್ಳಿ. ಇವತ್ತು ಹಾರ್ಟ್ ಅಟ್ಯಾಕ್ ಆಗ್ತಾ ಇದಾವೆ, ಹೆಚ್ಚು ಸ್ಟ್ರೋಕ್ ಆಗ್ತಾ ಇದಾವೆ ಅನ್ನೋದಕ್ಕೆ ಕಾರಣನೇ ಈ ಆರ್ ಎಂ ಪಿ ಕೊಡ್ತಿರುವಂತ ಇಂಜೆಕ್ಷನ್ಗಳು. ಅವ್ರು ಕೊಡುವಂತ ಹೈ ಡೋಸ್ ಇಂಜೆಕ್ಷನ್ ಏನಿದೆಯಲ್ಲ, ಆ ಅದು ನಿಧಾನವಾಗಿ ಹಾರ್ಟ್ ಅಟ್ಯಾಕ್ ಅನ್ನ ತರುತ್ತೆ, ಮತ್ತೆ ಸ್ಟ್ರೋಕ್ ಆಗ್ತದೆ.
ಅವ್ರು ಯಾರಾದ್ರೂ ಬರ್ಲಿ, ಅವ್ರ ಉದಾಹರಣೆ ಸಮೇತ ಅವ್ರ ಮುಂದೆ ನಿಲ್ಲಿಸ್ತೀವಿ. ಅವರಿಂದ ಹಾನಿಗೊಳಗಾಗಿರುವಂತ ಜನಗಳ ಪರಿಸ್ಥಿತಿ ಇವತ್ತೇನಾಗಿದೆ ಅಂತ. ಇದಕ್ಕೆ ಸಂಬಂಧಪಟ್ಟಾಗೆ ನಾನು ಆಗ್ಲೇ ಏನು ಈ ಮಧುಕುಮಾರ್ಗೂ ಡಿ ಎಚ್ ಅವರಿಗೂ ಸಿಕ್ಕಾಪಟ್ಟೆ ಕಂಪ್ಲೇಂಟ್ ಮಾಡಿದ್ದಾಯ್ತು. ಅವ್ರೇನ್ ಹೇಳ್ತಾರೆ, ಜನಗಳ ಮೇಲೆ ಹಾಕ್ತಾರೆ. ಇಲ್ಲ ಸರ್, ಜನಗಳು ನಾವು ಹೋಗಿ ಕೇಳಿದ್ರೆ ಅದನ್ನ ಮಾಡೋದಕ್ಕೆ ಹೋದ್ರೆ ಜನಗಳೇ ನಮ್ಮ ಮೇಲೆ ಗಲಾಟೆಗೆ ಬರ್ತಾರೆ ಸರ್ ಅಂತ ಹೇಳಿ ಇಷ್ಟು ದಿನ ಹೇಳ್ತಿದ್ರು. ಈಗ ಯಾರೋ ಸತ್ರು ಅದನ್ನ ತಣ್ಣಗೆ ಮಾಡೋದಕ್ಕೆ ಇವಾಗ ಇವರೆಲ್ಲ ಏನೋ ನಾಟಕ ಮಾಡ್ತಿದ್ದಾರೆ, ಇವ್ರು ನಾಟಕ ಮಾಡ್ತಿದ್ದಾರೆ. ಆದ್ರೆ ಒಂದೇನಂದ್ರೆ ಜನಗಳ ಎಚ್ಚೆತ್ಕೋಬೇಕಾಗಿರೋದು. ನಿಧಾನಕ್ಕೆ ಇವತ್ತು ಹಿಂಗ್ ತಗ ಇಂಜೆಕ್ಷನ್ ಕೊಟ್ಟು ಅರ್ಧ ಗಂಟೆಗೆ ವಾಸಿ ಆಗ್ಬಿಡುತ್ತೆ ಅಂತ ನೀವು ಅನ್ಕೊಂಡಿದ್ರೆ ಸುಳ್ಳದು. ಬೇರೊಂದು ರೋಗವನ್ನ ನಿಮ್ಮ ಮೈ ಒಳಗೆ ಅವ್ರು ಇಂಜೆಕ್ಟ್ ಮಾಡ್ತಿದಾರ ಅನ್ನೋ ಪ್ರಜ್ಞೆ ನಿಮ್ಮಲ್ಲಿರ್ಬೇಕು. ನಿಮ್ಮಲ್ಲಂತದ್ದೊಂದು ಪ್ರಜ್ಞೆ ಇರಲೇಬೇಕು. ಹ್ಮ್ ಇಲ್ಲ ಅಂತಂದಿದ್ರೆ ಇವ್ರು ಯಾಕೆ ಇವ್ರಿಗೆ ಯಾಕೆ ಅವ್ರ ಅವ್ರ ಅಂತ ಮೇಧಾವಿಗಳಾಗಿದ್ದಿದ್ರೆ ಯಾಕೆ ಅವ್ರಿಗೆ ಲೈಸೆನ್ಸ್ ಕೊಡಬಾರ್ದು? ಹ ಇವ್ರ ಹಿಂದೆ ಯಾವ್ದೋ ಒಂದು ಡಾಕ್ಟರ್ ಹತ್ರ ಕೆಲಸ ಮಾಡ್ತಿರ್ತಾರೆ. ಅವರಿಂದ ಒಂದಷ್ಟು ಇದಕ್ಕೆ ಜ್ವರಕ್ಕೆ, ನೆಗಡಿಗೆ, ಕೆಮ್ಮಿಗೆ, ಹೊಟ್ಟೆ ನೋವಿಗೆ, ತಲೆನೋವಿಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಟ್ಯಾಬ್ಲೆಟ್, ಇಂಜೆಕ್ಷನ್ ತಿಳ್ಕೊಂಡಿರ್ತಾರೆ ಹ ತಿಳ್ಕೊಂಡಿರ್ತಾರೆ. ಅದನ್ನ ನಮ್ಮ ಭಾಗಗಳಿಗೆ ಬಂದು ಹಿಂಗೆ ಹಳ್ಳಿಗಳಿಗೆ ಹೋಗ್ಬಿಟ್ಟು ಅವ್ರೇನೋ ಮಹಾ ಮೇಧಾವಿಗಳು, ನಾವೇನೋ ಮಾಡ್ಕೊಂಡ್ಬಿಟ್ಟಿರ್ತೀವಿ ಅನ್ನಂಗೆ ಒಂದಷ್ಟು ಪೋಸ್ಟ್ ಕೊಟ್ಕೊಳ್ತಿರ್ತಾರೆ. ನೋಡಿ, ನೀವು ಸುಮ್ಮನೆ ಯೋಚನೆ ಮಾಡ್ರಿ, ಬರುವಾಗ ಹೆಂಗ್ ಬಂದಿರ್ತಾರ ಅವ್ರು ನಿಮ್ಮ ಹಳ್ಳಿಗಳಿಗೆ, ಹಳ್ಳಿಗಳಿಗೆ ಬರುವಾಗ ಹೆಂಗ್ ಬಂದಿರ್ತಾರೆ, ಈಗ ಹೆಂಗ್ ಆಗಿರ್ತಾರಂತ ಒಂದ್ಸರಿ ನೋಡ್ಕೊಳ್ಳಿ ನೋಡ್ಕೊಳ್ಳಿ. ಹಂಗಾಗಿ ಏನ್ ಇಲಾಖೆಯವರು ಅವರು ಇರ್ಬೋದು ಅವರೆಲ್ಲ, ಆದ್ರೆ ಒಂದೇನಂತಂದ್ರೆ ನಮ್ಮ ಎಚ್ಚರಿಕೆ ನಮ್ಗಿರ್ಬೇಕು. ಯಾಕಂದ್ರೆ ನಮ್ದು ಆರೋಗ್ಯ, ನಮ್ಮ ಜೀವಗಳು, ನಾವ್ ಎಚ್ಚರವಾಗಿರ್ಬೇಕು. ಎಷ್ಟೇ ಇಲಾಖೆ ಮಾಡುತ್ತೆ, ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತ ಬರೀ ಅವ್ರ ಕಾಯ್ಕೊಂಡು ಕುತ್ಕೊಳ್ಳೋದಲ್ಲ, ನಾವು ಎಚ್ಚರ ಆಗಬೇಕು. ಆ ನಿಟ್ಟಲ್ಲಿ ಯೋಚನೆ ಮಾಡಬೇಕು. ದಯವಿಟ್ಟು ಎಲ್ಲ ಏನ್ ನಮ್ಮ R M P doctor ಹತ್ರ ತನಕ ಹೋಗ್ತಿದ್ರಲ್ಲ, ಅವ್ರು ದಯವಿಟ್ಟು ಯೋಚನೆ ಮಾಡಿ. ನಮಸ್ಕಾರ.